ಈ ದಿನ ಕೋಮುವಾದ ತೊಲಗಿಸಿ ಸಂವಿಧಾನ ಉಳಿಸಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ತಾಲೂಕಿನ ದಲಿತ ಸಂಘರ್ಷ ಸಮಿತಿಗಳ ಐಕ್ಯ ಹೋರಾಟ ಚಾಲನಾ ಸಮಿತಿ ಸದಸ್ಯರು ಮತ್ತು ಇದಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿ ಈ ಒಂದು ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೆದಿರ್ತಕ್ಕಂಥ ಈ ಸಂದರ್ಭಕ್ಕೆ ಅವರೆಲ್ಲರೂ ಕೂಡ ನಾನು ನಿಜವಾಗ್ಲೂ ಅಭಿನಂದಿಸ್ತೇನೆ. ಅದ್ರ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡಿದವರೆಲ್ಲ ಕೂಡ ಇವತ್ತು ದೇಶದಲ್ಲಿ ಸಂವಿಧಾನ ಉಳಿಸ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಅಂತ ಹೇಳಿದಿರಲ್ಲ, ನಿಮ್ಮೆಲ್ಲರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ನನ್ನ ತಲಬಾಗಿ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಮೂರನೇದಾಗಿ, ಸಂವಿಧಾನವನ್ನು ಕೈಲಿಟ್ಕೊಂಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮಗೆಲ್ರಿಗೂ ಓಟ್ ಕೊಡಿಸಿರ್ತಕ್ಕಂಥದ್ದು ಆ ಸಂವಿಧಾನದಿಂದ ಅವರೇ ಓಟ್ ಕೊಡಿಸಿರ್ತಕ್ಕಂಥದ್ದು. ಇಲ್ಲದೆ ಇದ್ರೆ ನಿಮ್ಗೆ ಓಟ್ ಇರಲಿಲ್ಲ. ಓಟ್ ಕೊಡಿಸಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಒಂದು ಸಂವಿಧಾನವನ್ನು ಬದಲಾಯಿಸಬೇಕು ಅಂತ ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಪ್ರಪಂಚದಲ್ಲೇ ಅತಿ ಅತ್ಯುತ್ತಮವಾದಂತಹ ಒಂದು ಸಂವಿಧಾನ ಅಂತಂದ್ರೆ ಭಾರತ ಸಂವಿಧಾನ, ಲಿಖಿತ ಸಂವಿಧಾನ, ಲಿಖಿತ ಸಂವಿಧಾನ ನಮ್ದು. ಈ ಸಂವಿಧಾನವನ್ನು ಬುಡಮೇಲು ಮಾಡಕ್ ಹೋಗ್ತಾ ಇದ್ದಾರೆ. ಅವರಿಗೆ ಬುದ್ಧಿ ಕಲಿಸ್ಬೇಕು ಅಂತಂದ್ರೆ ತಾವುಗಳೆಲ್ಲರೂ ಕೂಡ ತಮ್ಮ ಪವಿತ್ರವಾದ ಘನವಾದ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟು, ಕಾಂಗ್ರೆಸ್ ಪಕ್ಷ ಭಾರತ ದೇಶದ ಚುಕ್ಕಾಣಿ ಹಿಡಿದಾಗ ಏನು ಸಂವಿಧಾನವನ್ನು ಬಿಡಬೇಕು ಅಂತಿದ್ದಾರೋ ಅವರೆಲ್ಲರಿಗೂ ಬುದ್ಧಿ ಕಲಿಸಂಗಾಗತ್ತೆ. ಆದ್ರಿಂದ ದಯಮಾಡಿ ನಿಮ್ಮ ಪವಿತ್ರವಾದಂತಹ ಓಟನ್ನ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ KV Gautam ಅವರು, ಅವರ ಗುರುತು ಹಸ್ತದ ಗುರುತು ಸೀರಿಯಲ್ ನಂಬರ್ 1, ಇದಕ್ಕೆ ಮತ ನೀಡಬೇಕು ಅಂತ ಹೇಳಿ ಹೇಳ್ತಾ ಈ ಸಂಘಟಕರಿಗೂ ಇಲ್ಲಿ ಸೇರಿರ್ತಕ್ಕಂಥವ್ರಿಗೂ ನನ್ಗೆ ಧನ್ಯವಾದಗಳು ಹೇಳ್ತೀನಿ. ಯಾಕಂತಂದ್ರೆ ಯಾರು ಕಾಸು ಕೊಟ್ಟು ಬಂದಿರಲ್ಲ, ಕೆಲಸ ಫಂಕ್ಷನ್ ಮಾಡಿದ್ರೆ ಕಾಸು ಕೊಟ್ಟು ಬಂದಿರ್ತಾರೆ, ವಾಲಂಟಿಯರ್ ಆಗಿ ಬಂದಿದ್ದೀರಲ್ಲ, ಅದು ನಿಜವಾಗ್ಲೂ ನಾನು ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. Thank you.
Taluk bank ಅಧ್ಯಕ್ಷರಿಗೆ ಧನ್ಯವಾದಗಳು. ದಯಮಾಡಿ.